ನಮಸ್ಕಾರ. ಇದು ಚಾನಲ್ ರೋಡು, ಒಂದು ಚೈನ್ ರೋಡ್ ಇದೆ ನೋಡಿ. ಇದು ಮಳವಳ್ಳಿ ಮೈಸೂರು ರೋಡಿಂದ ಒಳಗಡೆಗೆ 2 ಕಿಲೋಮೀಟ್ರ್ ಬರಬೇಕು. ಚಾನಲ್ ರೋಡು ಸೂಪರ್ ಆಗೈತೆ. 5 ಎಕರೆ 12 ಗುಂಟೆ, 12 ಗುಂಟೆ, 2 ಬೋರ್ ಇದೆ. ಸುತ್ತ ಪಿಂಚಿನಾಗಿದೆ ನೋಡಿ. ಸುತ್ತ ಪಿಂಚಿನಾಗಿ ಒಂದು ಮನೆ ಕಟ್ಟಿದ್ದಾರೆ. 2 ಬೋರ್ ಇದೆ. 2 ಬೋರಲ್ಲಿ ನೀರು ಸೂಪರಾಗಿ ಬಂದಿದೆ. ಎಲ್ಲ ಡೆವಲಪ್ ಮಾಡಿದ್ದಾರೆ ನೋಡಿ. ಮಣ್ಣು ಕೆಂಪು ಮಣ್ಣು ನೋಡಿ. ಇದೊಂದು ಬೋರು ಸೂಪರ್ ಆಗಿದೆ ಜಾಗ ಮಾತ್ರ. 5 ಎಕರೆ 12 ಗುಂಟೆ ಬರುತ್ತೆ. ಮೈಸೂರಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಒಂದು 130 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಇದೆ ಲ್ಯಾಂಡು. 5 ಎಕರೆ 12 ಗುಂಟೆ, ಕೆಂಪು ಮಣ್ಣು, ಒಳ್ಳೆ ಫಾರ್ಮ್ ಹೌಸ್ಗೆ ಸೂಪರ್ ಆಗಿದೆ. ಪಕ್ಕ ಚಾನಲ್ ಇದೆ, ಚೆನ್ನಾಗಿದೆ ನೋಡಿ. ಒಳ್ಳೆ ವ್ಯೂಸು, ಸುತ್ತ ಪಿಂಚಿನ ಮಾಡಿದ್ದಾರೆ. ಸೂಪರ್ ಆಗಿದೆ ಜಾಗ ನೋಡಿ. ನೋಡಿ, ಇದೆ ಮನೆ ಹೊಸ್ದಾಗಿ ಮಾಡಿರೋದು.
ರೋಡ್ ಫೇಸು ಒಂದು 200-250 ಅಡಿ ರೋಡ್ಗೆ ಸಿಗುತ್ತೆ. 250, ಒಂದು 300 ಅಡಿ ರೋಡ್ಗೆ ಸಿಗುತ್ತೆ.
ನೋಡಿ, ಜಾಗ ಮಾತ್ರ ಸೂಪರ್ ಆಗೈತೆ. ಕ್ಲಿಯರ್ ಟೈಟಲ್, ರಿಜಿಸ್ಟ್ರೇಷನ್ ರೆಡಿ ಇದೆ. ಸೂಪರ್ ಆಗಿದೆ. ಎಕರೆ 60 ಲಕ್ಷ ಹೇಳ್ತಾರೆ. ಸೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಪಕ್ಕ ಚಾನಲ್ ಇದೆ. Okay, thank you.
O.